ಬೆಂಗಳೂರಿನ ರವಿಕ್ಯೋಳೆ, ಕಿರುಗೆಜ್ಜೆ ಬಿದ್ದಾವು ಸಣ್ಣ ಮರಳಾಗೆ, ಸಿರಿಗಂಧದ ನೆರಿಗ್ಯೋಳೆ. ಗಂಧದ ನೆರಿಗ್ಯೋಳೆ, ಬೆಂಗಳೂರಿನ ರವಿಕ್ಯೋಳೆ, ಕಿರುಗೆಜ್ಜೆ ಬಿದ್ದಾವು ಸಣ್ಣ ಮರಳಾಗೆ, ಸಿರಿಗಂಧದ ನೆರಿಗ್ಯೋಳೆ. ಅಂಗಾಡಿ ಬೀದಿಲ್ಲಿ ನಿಂದಕ್ಕಿ ತೊಳಿಸೋಳೆ, ನಿಂದಕ್ಕಿ ತೊಳಿಸೋ ನಡು ಸಣ್ಣ ಸಿರಿಗಂಧದ ನೆರಿಗ್ಯೋಳೆ. ನಿಂದಕ್ಕಿ ತೊಳಿಸೋಳ ನಡು ಸಣ್ಣ ಗೆಣೆಕಾತಿ, ನಿನ್ನ ಅಟ್ಟಿಲ್ಲಿ ಬೀಡಿಕೆ ಬಿಡಲೇನೆ ಸಿರಿಗಂಧದ ನೆರಿಗ್ಯೋಳೆ. ಅಟ್ಟಿಲ್ಲಿ ಬಿಡಲಿಕ್ಕೆ ನಾನ್ ಬಿಟ್ಟಿ ಹೆಣ್ಣಲ್ಲ ಕಾಣೋ, ಬಿಡದಿ ಹೆಣ್ಣಲ್ಲ ಕಾಣೋ. ಹೋಗಯ್ಯ ಹರಿವ ಜಲದಿಗೆ ಸಿರಿಗಂಧದ ನೆರಿಗ್ಯೋಳೆ. ಜಲದಿಗೆ ಹೋಗಕ್ಕೆ ಮುದಿಯ ತಂದು ಹಸುದಿತ್ತೆ, ರಾಗಿಯ ಹುಲ್ಲ ಕೊಡಿರಮ್ಮ ಸಿರಿಗಂಧದ ನೆರಿಗ್ಯೋಳೆ. ರಾಗಿಯ ಹುಲ್ಲಿಗೆ ರಾಯರ ಮುದ್ರಿಕಾದೋ, ಬೇಕಾದ ಮುತ್ತ ಬೆಲೆ ಮಾಡೆ ಸಿರಿಗಂಧದ ನೆರಿಗ್ಯೋಳೆ. ಮುತ್ತನ್ನು ಬೆಲೆ ಮಾಡಕ್ಕೆ ಅತ್ತಿಲ್ಲ ಮಾವಿಲ್ಲ, ಚಿಕ್ಕ ಮೈದುನರ ನುಡಿಯಿಲ್ಲ ಸಿರಿಗಂಧದ ನೆರಿಗ್ಯೋಳೆ. ಚಿಕ್ಕ ಮೈದುನರ ನುಡಿಯಿಲ್ ಮುತ್ತಿನ ಶೆಟ್ಟಿ, ಹೋಗಯ್ಯ ಹರಿವ ಜಲದಿಗೆ ಸಿರಿಗಂಧದ ನೆರಿಗ್ಯೋಳೆ. ಗಂಧದ ನೆರಿಗ್ಯೋಳೆ, ಬೆಂಗಳೂರಿನ ರವಿಕ್ಯೋಳೆ, ಕಿರುಗೆಜ್ಜೆ ಬಿದಾವು ಸಣ್ಣ ಮರಳಾಗೆ, ಸಿರಿಗಂಧದ ನೆರಿಗ್ಯೋಳೆ. ಸಿರಿಗಂಧದ ನೆರಿಗ್ಯೋಳೆ, ಸಿರಿಗಂಧದ ನೆರಿಗ್ಯೋಳೆ.